So ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಇದೊಂಥರ ಡಿಫ್ರೆಂಟ್ ಫಿಲಮ್. ಇವನ್ನ ಲವ್ ಸ್ಟೋರಿ ನೋಡಿದ್ದೆ ನಾನು ಫಸ್ಟು ಹ್ಯಾಪಿ ಬರ್ತ್ಡೇನಲ್ಲಿ. ಇದು ಫುಲ್ ಡಿಫ್ರೆಂಟ್ ಆ್ಯಂಗಲಲ್ಲಿದೆ. ಸೊ ಅದರಿಂದ ನಾನು ಹೇಳೋದಕ್ಕಿಂತ ಜನ ಏನು ಹೇಳ್ತಾರೆ ಅನ್ನೋದು ನೋಡಬೇಕಾಗುತ್ತೆ. So first, second, third film ಆದ್ದರಿಂದ ಇವರಿಗೆಲ್ಲ ಫ್ಯಾನ್ಸ್ ಕ್ರಿಯೇಟ್ ಆಗಿರೋಕ್ಕೆಲ್ಲ ಏನಾದ್ರು ಒಂದು ನಾಲ್ಕೈದು ದಿವಸದೊಳಗಡೆ ಇಲ್ಲ ನಿಮ್ಮ ಮೀಡಿಯಾನೋ ಅಥವಾ ಜನರ ಬಾಯಿನಲ್ಲೋ ಬಂದು ಪಿಕಪ್ ಆಗಬೇಕು. ಒಳ್ಳೇದಾಗಲಿ ಅಂತ ವಿಶಸ್ ಮಾಡ್ತೀನಿ.
ನೀವು ಸ್ವಲ್ಪ ಎಮೋಷನ್ ಆದಂಗಿದ್ದೀರಾ.
ಆ ಸೀನ್ ಹಂಗಿರುತ್ತಲ್ಲ. Thank you.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಆಕ್ಟಿಂಗ್ ಮಾಡಿದ್ದಾರೆ ಆಯ್ತಾ. ಒಟ್ಟಾರೆ ಒಂದು ಒಳ್ಳೆ ಮೆಸೇಜ್ ಇದೆ.
ಸ್ಟೋರಿ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ is very nice.
ಕತೆನು nice.
Movie ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಹೆಣ್ಣು ಎಷ್ಟು ಕಷ್ಟಕ್ಕೆ ಒಳಗಾಗ್ತಾಳೆ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. Very nice.
ಏನು ಇಷ್ಟ ಆಯ್ತು
ಆ್ಯಕ್ಟಿಂಗ್? ಪ್ರತಿಯೊಬ್ಬರು ಆ್ಯಕ್ಟಿಂಗ್, ಸಚಿನ್ ಅವ್ರದ್ದಾಗಿರ್ಬೋದು, ಸಂಗೀತ ಅವ್ರದ್ದಾಗಿರ್ಬೋದು, ಡೈರೆಕ್ಷನ್, ಎವ್ರಿಥಿಂಗ್, ಸ್ಟೋರಿ ತುಂಬಾ ಚೆನ್ನಾಗಿದೆ.
ಸಂಗೀತ ಭಟ್ ಅವ್ರದ್ದು ಪರ್ಫಾರ್ಮೆನ್ಸ್
ಎಸ್, ಅದ್ಭುತವಾಗಿದೆ.
ಆಗಿದೆ. ಡೈರೆಕ್ಟ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹೀರೋ ಸ್ವಲ್ಪ ದಪ್ಪ ಅನಿಸ್ತಾ ಇದೆ, ಆದರೆ ಸ್ವಲ್ಪ ಆ್ಯಕ್ಟಿಂಗ್ ಬರಬೇಕು. ಟೋಟಲ್ ಫಿಲ್ಮು ಸಸ್ಪೆನ್ಸ್ ಆಗಿ ತುಂಬ ಚೆನ್ನಾಗಿದೆ. ಹೀರೋಯಿನ್ ಆ್ಯಕ್ಟಿಂಗು ಅಂತೂ ತುಂಬ ಚೆನ್ನಾಗಿದೆ. ಸೊ ಟೋಟಲಿ ವೆರಿ ಗುಡ್. ನಾನು ನೋಡಬೇಕು, ಎಲ್ಲರೂ ನೋಡುವಂಥ ಪಿಕ್ಚರ್.
ಮತ್ತೆ ಮತ್ತೆ ಎಲ್ಲರೂ ನೋಡಲಿ, ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಅವ್ರು ನಮ್ಮ ಹಳೆಯವರೇನೆ. ಚೆನ್ನಾಗಿದೆ ಮೂವಿ. ಚೆನ್ನಾಗಿ ಹಾಂ ಸ್ಟೋರಿ ಚೆನ್ನಾಗಿದೆ. ನ್ಯೂ ನ್ಯೂ ಸ್ಟೋರಿ ಥರ ಇದೆ, ನೋಡ್ಬೋದು, ಒಂದು ಟೈಮ್ ನೋಡ್ಬೋದು.
ಸಮಾಜಕ್ಕೊಂದು ಮೆಸೇಜ್ ಕೊಡುತ್ತೆ, ನೋಡಬೇಕಾಗಿರೋ ಸಿನಿಮಾ.
ಒಳ್ಳೆ ಸಸ್ಪೆನ್ಸ್ ಮೂವಿ, ಚೆನ್ನಾಗಿ ಬಂದಿದೆ. ಸಸ್ಪೆನ್ಸ್ ತುಂಬ ಚೆನ್ನಾಗಿದೆ
ಸರ್. ಚೆನ್ನಾಗಿದೆ, ಫುಲ್ ಚೆನ್ನಾಗಿದೆ. ಎಲ್ಲ ಅರ್ಥ ಹಂಗೆ ಎಲ್ಲ ಕರೆಕ್ಟ್ ಇದೆ, ಎಲ್ಲ ಸೂಪರ್ ಇದೆ. ಚೆನ್ನಾಗಿ ಮೂವಿ ಸೂಪರ್ ಇದೆ, ಕಂಟೆಂಟ್ ಚೆನ್ನಾಗಿದೆ ಸರ್. ಒಳ್ಳೆ ಜೀವನದಲ್ಲಿ ಹೆಂಗೆ ಅರ್ಥ ಮಾಡ್ಕೋಬೇಕಂತ ಎಲ್ಲ ಎಲ್ಲ ಹೇಳಿದ್ದಾರೆ ಸರ್.
ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. It's a complete package and you should you should definitely go watch the movie. The entire movie ತುಂಬ ಎಂಟರ್ಟೈನಿಂಗ್ ಆಗಿತ್ತು and at the end of the movie it's it's very emotional, very touchy. So you should go, all of you should go watch the movie.
Movie ತುಂಬ ಚೆನ್ನಾಗಿದೆ. ನಮ್ಮ ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ಆ್ಯಕ್ಟಿಂಗ್ ಇದಕ್ಕಿಂತ ಚೆನ್ನಾಗಿದೆ. ಮತ್ತು ಈಗ ಸಸ್ಪೆನ್ಸ್ ಆಗಿದೆ ಮೂವಿ. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ತುಂಬ ಎಳೆ ಎಳೆಯಾಗಿ ಎಳ್ಕೊಂಬಂದಿದ್ದಾರೆ. ಕ್ಲೈಮ್ಯಾಕ್ಸಲ್ಲಿ ಒಳ್ಳೆ ಟ್ವಿಸ್ಟ್ ಕೊಟ್ಟು ಎಮೋಷನಲ್ ಆಗಿ ಚೆನ್ನಾಗಿ ತೆಗೆದಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ, ಮತ್ತೆ ಮತ್ತೆ ನೋಡ್ಬೋದು.
ಆ್ಯಕ್ಚುಲಿ ಸಿನಿಮಾ ಚೆನ್ನಾಗಿದೆ, ಡಿಫರೆಂಟ್ ಸ್ಟೋರಿ. ಸಚಿನ್ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಎಮ್ಮನ ಸ್ಟೋರಿ ಮೊದಲಿಂದ ಬಂದದ ರೀತಿ ಸ್ವಲ್ಪ ತಪ್ಪನ್ನು ಜನ ಬಿಂಬಿಸ್ಬೋದು, ಅದರಲ್ಲಿ ಸ್ಟೋರಿ ತುಂಬ ಚೆನ್ನಾಗಿದೆ. ಕೊನೆಯಲ್ಲಿ ಸಚಿನ್ ಅವ್ರ ಪಾತ್ರ ಮತ್ತು ತಾಯಿ ಮಗಳಿಗೋಸ್ಕರ ಮಾಡಿದಂಥ ತ್ಯಾಗದ ಮನೋಭಾವನೆ ಅದನ್ನೆಲ್ಲ ನೋಡಿದಾಗ ಕೂತ ಖುಷಿ ಆಯಿತು. ಆ ಗಂಡ ಅದನ್ನು ಅರ್ಥ ಮಾಡ್ಕೊಳ್ಳೋದಲ್ಲೇ ಕೊನೆಯಲ್ಲಿ ಆದಂಥ ಟ್ರಾಜಿಡಿ ಎಂಥರೂ ಕೂಡ ಕಣ್ಣೀರು ಹಾಕುವ ಥರ ತರುತ್ತೆ, ಜನಕ್ಕೆ ತುಂಬ ಮೆಚ್ಚುಗೆ ಆಗುತ್ತೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಸಿನಿಮಾ ಸಕ್ಸಸ್ ಆಗಲಿ ಅಂತ ಹಾರೈಸ್ತೀನಿ.
ಕನ್ನಡ ಚಿತ್ರರಂಗದಲ್ಲಿ ಒಂದು ವಿಶೇಷವಾದಂಥ ಕತೆ.
ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡ್ತಕ್ಕಂಥ ಒಂದು ಕಥೆಯಾಗಿದೆ. ಒಟ್ಟಾರೆ ಚಿತ್ರವನ್ನು ಎಲ್ಲರೂ ಕುಟುಂಬ ಸಮೇತ ನೋಡುವಂಥ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ನೋಡಿ ಪ್ರೋತ್ಸಾಹ ಮಾಡಿ.
ತುಂಬ ಚೆನ್ನಾಗಿದೆ ಮೂವಿ. ಆಮೇಲೆ ಸಚಿನ್ ಅಂತೂ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಹೋದ ಸರಿ ಫಿಲಮ್ಗಿಂತ ಈ ಸರಿ ತುಂಬ ಇಂಪ್ರೂವ್ಮೆಂಟ್ ಕಾಣಿಸಿದೆ. ಆಮೇಲೆ ಮ್ಯೂಸಿಕ್ ಅಂತೂ ಅಲ್ಟಿಮೇಟ್ ಮ್ಯೂಸಿಕ್ಕು. ಮತ್ತು ಹೀರೋಯಿನ್ದು ಅಷ್ಟೇ ಅಷ್ಟೇ ಗ್ರೇಟ್ಫುಲ್ಲಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲ ಓವರ್ ಆಲ್ ತುಂಬ ಚೆನ್ನಾಗಿದೆ. Nice movie, family movie.
ಕನ್ನಡದಲ್ಲೂ ಈ ಥರ ಫಿಲಮ್ ತೆಗಿತಾರೆ ಅಂತ ಗೊತ್ತೇ ಇರಲಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಫ್ಯೂಚರ್ ಇದೆ ಎಲ್ರಿಗೂ. ತುಂಬ ಚೆನ್ನಾಗಿದೆ. ಡೈರೆಕ್ಷನ್ ಚೆನ್ನಾಗಿದೆ, ಆಕ್ಟರ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮುಂದೆ ಮಾಡ್ಬೋದು ಎಲ್ಲರೂ, ಒಂದು ಹಿಟ್ ಆಗುತ್ತೆ, ಹಿಟ್ ಫಿಲಮ್ ಆಗುತ್ತೆ.
ಮೂವಿ ಸಚಿನ್ ಆ್ಯಕ್ಟಿಂಗ್ ನಂಗೆ ತುಂಬ ಇಷ್ಟ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಲಾಸ್ಟ್ ತನಕ ಸಸ್ಪೆನ್ಸ್ ಕ್ರಿಯೇಟ್ ಮಾಡುತ್ತೆ, ಯಾರು ಯಾರು ಅಂತ. I think it's a good movie in Kannada.
Hello, movie ತುಂಬ ಚೆನ್ನಾಗಿ ಬಂದಿದೆ. ನೈಸ್ ಮೂವಿ. ಸಚಿನ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಓವರಾಲ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಬಂದಿದೆ. ಆಯಿರಾ ಒಳ್ಳೆ performance. Thank you. Nice
Best movie, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡೋ ಅಂತ, ಫ್ಯಾಮಿಲಿ ಫುಲ್ ಕೂತ್ಕೊಂಡು ನೋಡೋ ಅಂತ ಮೂವಿ.
ಚೆನ್ನಾಗಿ ಬಂದಿದೆ ಮೂವಿ. ಸಚಿನ್ ಅವರು ಚೆನ್ನಾಗಿ ಮಾಡಿದ್ದಾರೆ, ಇಂಪ್ರೂವ್ಮೆಂಟ್ ಆಗಿದೆ. ಕಿಶೋರು ಒಳ್ಳೆ ಆ್ಯಕ್ಟಿಂಗು, ಕ್ಲೈಮ್ಯಾಕ್ಸು, ಸಂಗೀತ ಭಟ್ಟು, ಆ್ಯಕ್ಚುಲಿ ಎಲ್ಲ ಫಿಲಿಮ್ ಎಲ್ಲರೂ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ ಬಂದಿದೆ ಮೂವಿ. ಹಾಂ, ಆಲ್ the best.
Story ತುಂಬ ಚೆನ್ನಾಗೇ ಇದೆ. ಸಚಿನ್ ಅವ್ರದ್ದು ಹಾಗೂ ಎಲ್ಲರದ್ದು ಆ್ಯಕ್ಟಿಂಗು ಚೆನ್ನಾಗೇ ಇದೆ. ಖಂಡಿತ ಈ ಮೂವಿ ಬಂದು ನೋಡ್ಬೋದು ಅಂತ ಹೇಳ್ತೀನಿ. Thank you.
ಆ ಮೂವಿ ತುಂಬ ಚೆನ್ನಾಗಿತ್ತು. ಸಚಿನ್ ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು. ಪ್ಲಾಟು ತುಂಬ ಚೆನ್ನಾಗಿತ್ತು. It's a must watch. Thank you.
ತುಂಬ ಚೆನ್ನಾಗಿದೆ ಮೂವಿ. ಸಚಿನ್ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಓವರ್ ಆಲ್ ಮೂವಿ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. It's a very nice movie, please come and watch.
Movie ಚೆನ್ನಾಗಿದೆ, ಒಳ್ಳೆ ಸ್ಟೋರಿ ಚೆನ್ನಾಗಿದೆ, ಆ್ಯಕ್ಚುಲಿ ಡಿಫ್ರೆಂಟ್ ಆಗಿದೆ, ಎಲ್ಲರೂ ನೋಡ್ಬೋದು. Thank you.
ಒಳ್ಳೆ ಕಂಟೆಂಟು ನೋಡಿ, ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಬಂದು ಸಪೋರ್ಟ್ ಮಾಡಿ ಕನ್ನಡ ಫಿಲಮ್ಸ್ನ.
ಒಬ್ಳು ತಾಯಿ ಮಗುಗೋಸ್ಕರ ಏನು ಬೇಕಾದ್ರೂ ಮಾಡ್ತಾಳೆ ಅನ್ನೋದನ್ನ ಚೆನ್ನಾಗಿ ತೋರಿಸಿದ್ರು.
ಸಿನಿಮಾ ಚೆನ್ನಾಗಿದೆ. It's a murder crime concept genre. ನನಗೆ ಪರ್ಸ್ನಲಿ ಮರ್ಡರ್ ಮಿಸ್ಟ್ರಿ ತುಂಬ ಇಷ್ಟ ಆಗುತ್ತೆ. ಸೊ ನಾನಂತೂ ಎಂಜಾಯ್ ಮಾಡಿದೆ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಆ ಒಂದು ಕ್ಯೂರಿಯಾಸಿಟಿನ ಚೆನ್ನಾಗಿ ತೊಗೊಂಡು ಹೋಗಿದ್ದಾರೆ, ಯಾರಿರ್ಬೋದು ಯಾರಿರ್ಬೋದು ಅಂತ. ಸೊ ಎಲ್ಲರೂ ಸೀಟಲ್ಲಿ ಕೂರ್ಸತ್ತೆ. ಎನಿವೇ, ಲೈಕ್ ಅಫ್ಕೋರ್ಸ್ ಸಂಗೀತ ಅವ್ರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಪ್ರತಿಯೊಬ್ಬರು, ಕಿಶೋರ್ ಸರ್ ಆ್ಯಂಡ್ ಸಚಿನ್ ಅವರು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಸೊ ಆಲ್ the best ಹೇಳ್ತೀನಿ ನಾನು ಇಡೀ ತಂಡಕ್ಕೆ. And thank you.